Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ರೂಟೀನ್ ಅಂತೂ ಸ್ಟಾರ್ಟ್ ಆಗೈತ್ರಿ. ಅಮ್ಮ ಮೀನಾ ತೊಗೊಂಬಂದಿದ್ರಿ. ನಾನು ದೇವ್ರ ದೀಪ ಹಚ್ಚಕಿದ್ದೆ, ನಮ್ಮ ಮನೆಯವ್ರು ಹಾಕಾಕತ್ರಿ. ಮತ್ತು ನಾನು ಎಲ್ಲ ಹಾಕ್ತೀನಿ, ನೀ ದೇವ್ರ ದೀಪ ಹಚ್ಚ ಅಂತ ಹೇಳಿದ್ರು. ಹ್ಞೂ ರೀ ಅಂತ ಅಂತ ದೀಪ ಹಚ್ಚಿದೆ ರೀ. ದರ್ಗಾ ಹಾಕೋದೆಲ್ಲ ಹೋಗಿ ಬರ್ತೀನಿ ರೀ. ಈಗ ಆರಿಫರ್ ಮಕ್ಕೊಂದಾರಿ, ಎಬ್ಸಿದೆ ರೀ. ಹೇಳ್ರಿ ಮಾ ಟೈಮ್ ಆಗೈತಿ ಅಂತ ಅಂದ. ಹ್ಞೂ ಅಂತಂದು ಹೇಳಿದ್ರಿ. ಅರ್ಶಿಯಾನ ಮಕ್ಕೊಂದಾಳ್ರಿ, ಆಕೆಗೂ ಎಬ್ಸಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಜಿಟಿ ಜಿಟಿ ಮಳೆ ಬರಾಕತ್ತ, ಅದು ಚಲೋ ಅನಿಸ್ಬಿಡತ್ರಿ ಬೆಳಗ್ಗೆ ಮುಂಜಾನೆ ಮಕ್ಕೊಳ್ಳೋದ್ರಿ. ಹಾಗಾಗಿ ಮಕ್ಕೊಂಬಿಟ್ರ ಅವ್ರು, ಹೇಳವಲ್ರಿ. ಆರಿಪ ಚಾ, ಅರ್ಶಿಯ ಚಾ ಕುಡ್ದು ಬಂಡೆ ತೆಗಕತ್ತಾಳ. ನೀವೇ ಮಾಡತ್ರಿ ತೆಂಗಿನಕಾಯಿ? ಹಬ್ಬಕ್ಕೆ ತೆಂಗಿನಕಾಯಿ ಬೇಕಲ್ರಿ. ತೆಂಗಿನಕಾಯಿ ಒಳಗೆ ಕುತ್ಕೊಂಡಾರ ಅವ್ರು ಅಷ್ಟು ಚಂದಾಗಿ. ಓಡ್ಯಾಕ ಬರಂಗಿಲ್ಲ ರೀ ಅವು ಜಲ್ದಿನ.
ಎದಕ್ಕೆ ಈಗ?
ಬೇಕಲ್ಲಮ್ಮ, ಹಬ್ಬಕ್ಕೆ ಬೇಡ ಮತ್ತೆ.
ಬೇಕು. ತೆಂಗಿನಕಾಯಿ ಚಿಂತೆ ಬಿಡು.
ಏ ಹೊಡೆದ್ರು ಹೊಡೆದ್ರು ಎಲ್ಲ ಗಿಟ್ಟಗಾಗ್ಬಿಟ್ಟವನ್ರಿ ಅವು. ಇರ್ಲಿ ತಗೋರಿ. ಹೊಡಿಲ್ರಿ ನಾನು.
ಸುಮ್ ಕುಂದ್ರ ಮಮ್ಮಿ, ನಿನಗ ಆರಾಮಿಲ್ಲ ಅಂತ ಕುಂತಿ, ಮತ್ತೆ ಚಕ್ಕರ್ ಬಂದ್ ಬಿದ್ಗಿದ್ದಿ.
ಕೈ ಅಲ್ಸಯ್ಯ ಹಿಂಗ ಬರಾಕತ್ತಾವ ಮಾವ. ಗಿಟಗ ಬರಾಕತ್ತಾರಿಪ್ಪ ಅವು.
ಮತ್ ಗಿಟಕ್ ಅದಾವ, ಗಿಟಕ್ ಬರ್ತಾವ.
ಗಿಟಗ ಆಗ್ಬಿಟ್ಟಾವ ನಾವು. ಅದ್ರೊಳಗೆ ಇಡ್ಬೇಕು, ಅವು ಕೆಡಂಗಿಲ್ಲ. ನಾವು ಕಡಿ ತೆಗೆದ್ರೆ ಕೆಡ್ತವೆ ಅವು. ಹಿಂಗೆ ಇರ್ಬೇಕು.
ಇವ
ಬೇಕಂದಾಗ ಅಷ್ಟ ಹೊಡ್ಕೋಬೇಕು ಅವನ್ನ. ಬೇಕಂದಾಗ ಅಷ್ಟ ಹೊಡ್ಕೊಂಡೆ ಅಂದ್ರೆ ಚಲೋ ಇರ್ತಾವ. ಅದು ಗಿಟಕ ಐತ್ರೆ? ನೀರ್ದಾವ ನೀರ್ದಾವ ಅಂತವ್ರ.
ಎಂಥದ್ ಬೇಕು ಮಮ್ಮಿ?
ಹಾಂ.
ಅಡಿಗೆ ಮಾಡಕ್ ಎಂಥ ಕೊಬ್ಬರಿ ಬೇಕು?
ಹಸಿ ಕೊಬ್ಬರಿ.
ಹಸಿ ಕೊಬ್ಬರಿ ಬೇಕು, ಇಂಥ ಒಣ ಕೊಬ್ಬರಿ ಬೇಡ.
ಏನ್ ಬಿಡ, ಚಲೋ ಆಕೈತಿ. ಟೇಸ್ಟ್ ಆಗೈತಿ ಇದು. ಒಳಗೆ ಚಲೋ ಐತಾವ ಅವು. ಕಾಯಿ ತೆಗಿಯವ ಇರ್ತಾವ ಹಿಂಗ.
ಹೌದು.
ಹಿಂಗ ಹಿಂಗ್ ತೆಗಿತಿರ್ತಾವ. ಹಿಂಗ ಹಿಂಗ ಒಂದ್ ಮಾಡಿ ಹಿಂಗ ತೆಗೆದ್ರಾಗ ಮುಗ್ದಾವತ್ತ ಒಮ್ಮೆ.
ಬಂದ ಬಿಡ್ತಾವ.
ಬಂದ ಬಿಡ್ತಾವ ಇವು. ಇಷ್ಟು ಪೇಚಾಡ್ಬೇಕು ನೋಡ್ ನಾವು ಮನ್ಯಾಗ. ಇಲ್ಲಿ ನೋಡ್ರಿ, ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ವಿ. ನಮ್ಮ ನಸ್ರಿನ ಫೋನ್ ಹಚ್ಚಿದ್ರು, ಜಗದ ಕಡೆ ಏನೋ ಸಪ್ಪ ಐತಂತ್ರಿ, ಹರ್ಕೊಂಬರಾಕ್ರಿ. ನಮ್ಮ ನಸ್ರಿನ ಫೋನ್ ಹಚ್ಚಿದ್ರಿ ಪಲ್ಲಿ, ಇದು ಗೊರ್ಜಿ ಸೊಪ್ಪು ನಮ್ಮೂರ್ ಕಡೆ ಸಾಕಷ್ಟ್ರಿ ಅದು. ಇಲ್ಲಿನ ಇತ್ರಿ. ನಾ ಮನೆಯವ್ರು ಕರ್ಕೊಂಡು ಹೋಗಿದ್ರ. ನಮ್ಮ ಮನೆಯವ್ರು ಎಲ್ಲೇ ಒಂದು ಹೊಲದಾಗ ಅಲ್ಲಿನೂ ಜಾಗ ಇತ್ತು. ಈಗ ಇವ್ರ ಜಗದ ಕಡೆ ಹುಟ್ಕೊಂಡ್ಬಿಟ್ಟೈತಂತ್ರಿ ಅದು. ಆಕೆ ಅಯ್ಯೋ ಚಾಚಿ ನೋಡಿಲ್ಲಿ ಗೊರ್ಜಿ ಸೊಪ್ಪ, ಯಾವ ಸೊಪ್ಪು ಹತ್ತಿರಲ್ಲ ನೀವು ಅಂತೇಳಿ ಅಂದ್ರಿ. ವಿಡಿಯೋ ಕಾಲಿಂಗ್ ಮಾಡಿದ್ಲ. ಅಯ್ಯೋ ಗೊರ್ಜಿ ಸೊಪ್ಪೆ ಅದ ಅಂದೆ. ಬಾ ಮತ್ತೆ ಕಿತ್ಕೊಂಡ್ ಹೋಗಂದೆ ಅಂದ. ಹ್ಞೂ ಅಂತಂದು ಈಗ ಹೋಗಾಕತ್ತೀರ ಅಲ್ಲೇ ಜಗದ ಕಡೆನಾರ. ಈಗ ಮನಿ ಕಡೆ ಈಗ ಜಗ ಮುಗೀತ್ರಿ. ಜಗ ಹೋಗಿ ಮತ್ತೆ ಮನಿ ಹಾಕತ್ತ. ಈಗ ನಸ್ರಿನವ್ರ ಮನಿ ಕಡೆ ಹೋಗನ್ರಿ. ಬಂದಿರಿ ನಾವು ನಮ್ಮ ನಸ್ರಿನವ್ರ ಮನಿ ಕಡೆ. ಏ ನಮ್ಮ ರಿಯಾಜ್ ಬೈ ಅದ್ರ ಆರಾಮದಿರಿ? ಆರಾಮದಿರಿ ನೋಡ್ರಿ. ಮೇರ್ ಆರಾಮೇ ತೂಮ ಏ ಗಿಡ್ಡ ಬಡೆ ಬಡೆ ಹೋಗ್ತಾಳೆ ಅಂತ ಇದ್ರ ಬಾಜು ಆನೆ ಮೇ.
ದೀದಿ ಮನಿ ನೋಡಕ್ ಬಂದಾರ ಅವ್ರು.
ಹೌದನ? ಹಾ ಹಾ ತೋರ್ಸ್ಬೇಕಾಗಿತ್ತಿಲ್ವಾ ನಮ್ಮ ಮಕ್ಳಿಗೆ? ಏನ್ ಹೆಸ್ರನ್ನ ನಿಮ್ಮ ತಂಗ್ಯಾರ ತೋರ್ಸ್ಬೇಕಲ್ಲ.
ಹ್ಞೂ, ನಾವ ತೋರ್ಸ್ಕೊಂಡ ಅವರವ ಬಂದಾರ.
ಅವರ ಹೋಗಿ ಬಂದ್ರನ?
ಅವ್ರದ ಅಂತದ ಮನಿ.
ಹೌದು, ಮತ್ತ ಸಣ್ಣಾರ್ ಬಿಟ್ಕೊಟ್ಟಿದ್ಮೇಲೆ ನಿನಗೆ ನೋಡು ಎಷ್ಟು ಮಂದಿ ಕಾಳು ಹಾಕಾಕತ್ತಾರ.
ನಮ್ಮ ಬೈಜಾನ ಅಂತ ಮನಿ ಅಂತ ಹೇಳಿ ಅಂತೀನಿ.
ನೀ ಕುಂದ್ರು ಅಂತ ನೀನು ಹಂಗ ಎಲ್ಲರಿಗೆ ಮನೆ ತೋರ್ಸಿ, ಮ್ಯಾಗಿನ್ ಬೇಕೇನ್ರಿ, ಕೆಳಗಿನ್ ಬೇಕನ, ಈ ರೂಮ್ ಬೇಕನ, ಈ ರೂಮ್ ಬೇಕನ ಅಂದ ನೀನ್ ಹೊರಗೆ ಹಾಕ್ತಾರೆ ಅವ್ರ.
ಸಸ್ಯಾರ ಭಾಳ ಜನ ಅದಾರ ನಮ್ಮ ಮನ್ಯಾಗ. ಅರ್ಶಿ ಮಾಸ್ಟರ್ ಬೆಡ್ರೂಮ್ ಬೇಕಾ ಅಂದಾಳ.
ಮತ್ತ ಕುಂದ್ರದಿನ್ ತಗೋ ನೀನು ಅರ್ಶಿಗೆ ಅದನ್ನ ಕೊಟ್ಟ. ನಿಮ್ಮ ಚಾಚ ಯಾವ ಸೊಪ್ಪು ತಿಂದಿದ್ರೆ ಇದನ್ನ ಅದನ್ನ ಅನ್ಕೊಂತ.
ಏನೇನ್ವಾ, ನನಗೂ ಸೊಪ್ಪಿನ ಬಗ್ಗೆ ಗೊತ್ತಿಲ್ಲ. ಇನ್ನು ಕುರಿ ತೋರಿಸ್ರಿ.
ನೀ ತೋರ್ಸಿದೆಲ್ಲ, ನೀ ಎಲ್ಲಿ ತೋರ್ಸಿದ್ ಹೇಳ?
ನಾನಾ ಇಲ್ಲ, ಇಲ್ಲಿ ತೋರ್ಸ್ ಇದನ್ನ.
ನೀ ತೋರ್ಸಿದ್ದ ಗೊರ್ಜಿ ಸೊಪ್ಪದ.
ಇಲ್ಲ, ಏ ಇದು ನೋಡ.
ಜೇಗ್. ಹಾಂ, ಇಲ್ಲೇ ಐತೆ ಇದ ಗೊರ್ಜಿ ಸೊಪ್ಪಮ್ಮ.
ಇದೇನ?
ಹ್ಞೂ, ಇಲ್ಲೇ ಐತೆ ನೋಡು, ಇದೇ ಗೊರ್ಜಿ ಸೊಪ್ಪು ಇಲ್ಲೇ ಐತೆ ನೋಡು.
ಹ್ಮ್.
ಹ್ಞೂ, ಇಲ್ಲಿ ಹಿಡ್ಕೊಂಡ್ರಿಲ್ಲ ನೀವು? ಅದ ರೀ ಅದು, ಅದ ಗೊರ್ಜಿ ಸೊಪ್ಪು.
ಕೇಳ್ರಿ ಜಲ್ ಜಲ್ ಕೇಳ್ರಿ.
ಕೇಳ್ರಿ.
ಏ ನಾವು ಹೊಲದವ್ರಲ್ಲ ನಾವು.
ನೋಡ್ರಿಪ್ಪ, ನಮ್ಮ ನಸ್ರಿನವ್ರದ್ದು ಮನಿದು ಒಳಗೆ ಕೆಲಸ ಭರ್ಜರಿ ನಡ್ಯಾಕೈತ್ರಿ. ಜಲ್ದಿ ಓಪ್ನಿಂಗ್ ಹಂಗೆ ಆಗ್ಲಿ ಅಂತೇಳಿ ನಾವು ದುವಾ ಮಾಡಾಕತ್ತೀವ್ರಿಪ್ಪ, ಪಟ ಪಟ ಆಗ್ಲಿ ಅಂತೇಳಿ ಅಂದ್ರಿ. ನಾವು ಆಕಿಗೆ ಎಷ್ಟು ಖುಷಿ ಆಗೈತೆ ಎಲ್ಲ ಗೊತ್ತಿಲ್ಲ, ನನಗಂತ ನಮಗಂತ ಡಬಲ್ ಡಬಲ್ ಖುಷಿ ಆಕೈತ್ರಿ. ಆಕೆ ಮನೆ ಜಲ್ದಿ ಆಯ್ತು ಅಂತಂದ್ರೆ ಅಂದ್ರೆ ನಾವು ಬರ್ಬೋದಲ್ರಿ. ಏನು ಮಾಡಿ ನಸ್ರಿನ, ಏನು ಮಾಡಿ ಅಂತೇಳಂದ.
ಅಲ್ಲಿ ಇದು ಮಾಡ ನಡಿ ಬಿರಿಯಾನಿ.
ಬಿರಿಯಾನಿ ಮಾಡಿಯಾ? ಈಗಲ್ಲ, ಬಿರಿಯಾನಿ ತಿನ್ನೋ ಟೈಮ್ ಐತೆ ತಗೋ ಏನು.
ಬನ್ನಿ.
ಹಾಂ, ಇದನ್ನ ಕಟ್ಟಾರಲ್ಲ ಅಲ್ಲಿ ಕಂಪೌಂಡ್ ಕಟ್ಟಿದಂಗ. ಹ್ಞೂ, ಚಲೋ ಐತ್ ಬಿಡುವ. ನೋಡ್ರಿ. ಬಾಯ್ ನಸ್ರಿನಾ, ನಿಯಾಜ.
ಹೋಗಿ ಬಂದೆ ಮಮ್ಮಿ ಜಗದ ಕಡೆ.
ಹೋಗಿ ಬಂದಿಮ್ಮ.
ಹ್ಞೂ.
ಹೋಗಿ ಸ್ವಲ್ಪ ಹೊತ್ತಲ್ಲೇ ಸುಮ್ಮನೆ ಕುತ್ಕೊಂಡು ಆಮೆ ಕಡೆ ಸ್ವಲ್ಪ ಸೊಪ್ಪು ಹರ್ಕೊಂಡು ಬಂದಿದ್ದ ಅಲ್ಲಿ ಸೊಸಾಕತ್ತಾರ ಅದನ್ನ.
ಇದಲ್ಲೇನಾ ಮೆಂತ್ಯ ಸೊಪ್ಪು?
ಅಲ್ಲಗ ಗೊರ್ಜಿ ಸೊಪ್ಪು ಅಂತ ಹೇಳಿದಿರತ್ತೆ ಅದು.
ಹಾಂ.
ಅದನ್ನ ಯಾರು ಜಾಸ್ತಿ ತಿನ್ನೋದೇ ಇಲ್ಲ ಅದನ್ನ.
ಹಾಂ.
ನಮ್ಮೂರ್ ಕಡೆ ನಮಗ್ ತಿಂದು ರೂಢಿ ಐತಿ ಅದ.
ಹ್ಞೂ.
ಹಂಗಾಗಿ ಆಕಿ ನೋಡಿದ್ಲಲ್ಲ, ಅದಕ್ಕ ತೋರ್ಸಿದ್ಲಕಿ ಅದನ್ನ, ಇದು ಸೊಪ್ಪು ಐತಿ ನೋಡಂತಂದು.
ಹ್ಞೂ.
ತಡಿ ಹಂಗ ಬಂದ ಬಿಡ್ತೀನಿ ಅಂತಂದು.
ಎಲ್ಲಿ ಮಠ ಬಂತವ್ರ ಮನಿ?
ಒಳಗೆ ಏನೇನೋ ಕೆಲಸ ಮಾಡಕತ್ತಾರ, ಹತ್ಲಿಲ್ಲ ನಾವು. ಎಲ್ಲ ನೀರು ಪಾರ್ ಬೀಳಾಕತ್ತಾವ ಅಲ್ಲಿ.
ಹಾಂ.
ಹಂಗಾಗಿ ನಾವೇನು ಹೋಗಿಲ್ಲ, ಸುಮ್ಮನೆ ಬಂದ್ವಿ ವಾಪಸ್.
ಹೌದಾ?
ಆಗ್ಲಿ ಪೂರ ಎಲ್ಲ ಆಗಿದ್ಮೇಲೆ ತೋರ್ಸಿದ್ರೆ ಅದೊಂದು ಚಂದ ಕಾಣಿಸ್ತೈತಲ್ಲ, ಹಂಗಾಗಿ ಸುಮ್ಮನೆ ವಾಪಸ್ ಬಂದಿಮ್ಮ.
ಹ್ಞೂ. ಹೌದು.
ಬಂದು ಮತ್ತೆ ಫ್ರೆಂಡ್ಸ, ನಾಳೆ ಬಕ್ರೀದಲ್ರಿ. ಬಕ್ರೀದ್ಕಿನ ಮುಂಚೆಕ ಹಿರಿಯರ ಹಬ್ಬ ಅಂತ ಹೇಳಿ ಮಾಡ್ತೀವಿ ನಾವು. ಆ ಹಬ್ಬ ಇವತ್ತೈತ್ರಿ. ಅದಕ್ಕೆಲ್ಲ ಸ್ಪೆಷಲ್ ಮಾಡ್ಬೇಕಲ್ರಿ. ಹಂಗಾಗಿ ಈಗ ಅದ್ರದ್ದು ತಯಾರಿ ಎಲ್ಲ ಸೋಸ್ಕೊಳ್ಳೋದು ಅದೆಲ್ಲ ಮಾಡಾಕತ್ತೀನಿ ರೀ ನಾನು.
ಚೌಳಿಕಾಯಿ ಸೊಸತೇನ?
ಆಕೆ ಚೌಳಿಕಾಯಿ ಸುಸಾಕತ್ತಾಳ. ನಾ ಮೆಂತೆ ಪುಂಡಿ ಪಲ್ಯ ರೀ, ಆಮೇಲೆ ಕಡೆ ಕೊತ್ತಂಬರಿ ಅದೆಲ್ಲ ಸೋಸಿಡ್ತೀನಿ ಯಾರಿಪ್ಪ.
ಹ್ಞೂ. ಹ್ಞೂ.
ಅದನ್ನ ತೊಳೆದು ಕಿರಿಕ್ಸಲ್ಲಿ ಹೆಂಗೆ ಒಗ್ಗರಣೆ ಕೊಡ್ತೀವಿ ನೋಡಿ, ಬೆಳ್ಳುಳ್ಳಿ ಹಾಕಿ ಹಂಗೆ ಒಗ್ಗರಣೆ ಕೊಟ್ಬಿಡಮ್ಮ.
ಹಾಂ. ಹಾಂ.
ಹಾಂ, ಸೋಸಿಟ್ಟೋಣ ದಾದಿ ಹೋಗು.
ಇಲ್ಲಿ ನೋಡ್ರಿ, ಇಲ್ಲಿ ನಾನು ಪಲ್ಯ ಮಾಡಿದೆ. ಹಿಂಗಾತ್ ನೋಡ್ರಿ.
ಗೊರ್ಜಿ ಸಪ್ಪದ ಅನ್ನಕ್ಕೆ ಬರತ್ತಿಲ್ಲ ನಿಮ್ಗದ?
ಗೊಜರಿ ಸಪ್ಪ.
ಗೊರ್ಜಿ ಗೊರ್ಜಿ ಸೊಪ್ಪು.
ಹಾಂ, ಗರ್ಜಿ ಸಪ್ಪ. ಕಿರಕ್ ಸಾಲ ಆದಂಗೆ ಆತು ಮಮ್ಮಿ.
ಹ್ಞೂ, ಹಂಗಾಕೈತೆ ಮದ.
ಸೇಮ್ ಹಂಗಾಗೈತಿ. ಆತಿಲ್ಲ ಮಮ್ಮಿ.
ಹ್ಞೂ, ಚೌಳಿಕಾಯಿ ಒಂದೆರಡು ಸೋಸಿ ಅಂದು ಇಟ್ಬಿಡಮ್ಮ ತೆಗೆದು.
ಪಲ್ಯ ಮಾಡ್ತೇನೆ ಈಗ.
ಹ್ಞೂ, ಅಲ್ಲಿ ಮೀನಕ್ಕೆ ಬಂದಿದ್ರ ಹೋಗಿ ಅವನ್ನೆಲ್ಲ ತೆಗೆದು ಕೊಟ್ಟು ಬಂದೆ ನಾನು.
ಹ್ಞೂ. ಇಷ್ಟುಕೊಂಡದವ.
ಪಲ್ಯ ಮಾಡಕ್ಕಲ್ಲ ಇದು, ಜಿಗ್ರಿ ಪಲ್ಯ ಮಾಡಕ್ಕ.
ಹಾಂ. ಜಿಗಿರಿ ಪಲ್ಯ ಮಾಡಕ್ಕೇನೈತೆ.
ಹ್ಞೂ, ಮಧ್ಯಾಹ್ನ ಮೇಲೆ ಮಾಡ್ಬಿಡ್ತೀನಿ ಅಂತ.
ಯಾವಾಗ ಮಾಡ್ತಿ ಈಗ? ಮಧ್ಯಾಹ್ನ ಮಾಡ್ತಿ? ಹ್ಞೂ ಹ್ಞೂ.
ಲವ್ ಲವ್ ಮಾಡಿ ಪಾತ್ರೆ ಕೊಡಿಸ್ಬಿಟ್ನಿ ಅಂದ್ರೆ ಜಲ್ದಿ ಆಕೈತೆ, ಹೌದಿಲ್ಲ?
ಹೌದು.
ಹ್ಞೂ,
ಮಮ್ಮಿ, ಇದ್ರೊಳಗೆ ಸೊಪ್ಪಿಂತ ಜಾಸ್ತಿ ಹುಲ್ಲ ಬಂದೈತಿ.
ಇದು ಜೇಕ್ ಅಂತಾರ ನಮ್ಮ ಹುಲ್ಲಿನ ಹೆಸರು.
ಜೇಕ?
ಜೇಕ್ ಅಂತಂದಿದ್ರ ಹೆಸರು.
ನೀ ಎಲ್ಲದಕ್ಕೊಂದೊಂದು ಹೆಸರು ಇಟ್ಬಿಟ್ಟು.
ಅಯ್ಯೇ, ಹಂಗ ಅಂತಾರಮ್ಮ ಇದಕ್ಕೆ ಜೇಕ್ ಅಂತಾರ. ಜೇಕ ಬೆಳೆದ್ಬಿಡೈತಿ ಹೊಲ್ದಾಗ ಅಂತಾರ. ಇದು ಜೇಕ್.
ಇಂಥದ್ದು ಹತ್ತಾರಲ್ಲ ಮಮ್ಮಿ ಹೊಲ್ದಾಗ?
ಇಲ್ಲವ, ಅದನ್ನ ಯಾಕೆ ಹಚ್ತಾರ? ಅದ ಬೆಳೆದಿರ್ತೈತಿ. ಅದು ಭತ್ತ ಹಿಂಗ ಹಚ್ಚದ.
ಭತ್ತ ಏನದ?
ಭತ್ತ ಅದ. ಇದು ಪುಂಡಿ ಸೊಪ್ಪಿನೊಳಗ ಐತಿಲ್ಲ ಹುಲ್ಲು.
ಚೌಳಿಕಾಯಿ ಏನು ಸೋಸೋದಾಗವಲ್ತು.
ಸಾಕು, ಏನೋ ಸ್ವಲ್ಪ ಸೋಸ್ಬಿಡೋಣ.
ಇಷ್ಟ?
ಸಾಕು.
ಇನ್ನೊಂದು ಸ್ವಲ್ಪ ಮಾಡು ಮಮ್ಮಿ.
ಅದ ಇನ್ನೊಂದು ಸ್ವಲ್ಪ ಸೋಸ್ನಿ, ಸೋಸಿ ಸಾಕು ಬಿಡೋಣ.
ಈಗೆಲ್ಲ ಸೋಸೋದಾತ, ಮಿಕ್ಸಿಗೆ ಹಾಕೋದಿತ್ತ. ಹಂಗೆ ಮಮ್ಮಿ ಸ್ವಲ್ಪ ನಮಾಜ್ ಮಾಡ್ತೇನೆ ಅಂದ್ರೆ ಅಲ್ಲೇ ಸ್ವಲ್ಪ ನೆಲ ಬರ್ಸ್ಕೊಟ್ಟೇನ್ರಿ, ನಮಾಜ್ ಮಾಡುವ ನೀನು ಅಂಥೇಳಿ ನಮಾಜ್ ಮಾಡಿ ಬರ್ತಾರೆ.
ಬಜ್ಜಿ ಮಾಡಕತ್ತೇನಮ್ಮ ನಿನ್ನ ಎಗ್ ಪಕೋಡ ಮಾಡ ಮುಂದೆ ಇಟ್ಬಿಡ್ತಾನ ಅದು. ಅದಕ್ಕೆ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ವಡ ಮಾಡಕತ್ತಾಳ್ರಿ ಈಕಿ ಬಜ್ಜಿ.
ಈಗೇನು ಮಾಡತ್ತಿ ಮಮ್ಮಿ ಮತ್ತೆ?
ಚಪಾತಿ ಹಿಟ್ಟು ಇಟ್ಬಿಡ್ತೀನಮ್ಮ.
ಸ್ವಲ್ಪ ನಾದ್ಬೇಕಿಲ್ಲ, ಎಷ್ಟಕ್ಕೊಂದು ನಾದೈತೆ ನೋಡಿ.
ಭಾಳ ಆಕೈತೇನ?
ಮತ್ತೆ?
ಒಂದು ಅರ್ಧ ತಗದಂತ ತಗೋಬೇಕ, ನಾಳೆ ಬೆಳಿಗ್ಗೆ ಬರ್ತೈತಿ, ಹೌದಿಲ್ಲ? ನಾಳೆ ಮಾಡಕ್ಕೆ ಬರ್ತೈತಿ, ತೆಗಿಟ್ಬಿಡ್ತೀನಿ.
ಆಯಿತು.
ಜಾಸ್ತಿ ಆಕೈತೆ ಅಂತ ಹೇಳಿದ್ರೆ ಚಪಾತಿ ಮಾಡಬೇಕು, ಶಿರಾ ಮಾಡಬೇಕು ಗಟ್ಟಿಗೆ, ಆಮೇಲೆ ಕಡೆ ಜಿಗರಿ ಪಲ್ಯ ಮಾಡಬೇಕು, ದಾಲ್ಚಾ ಮಾಡಬೇಕು, ಅನ್ನ ಮಾಡ್ಬೇಕು ಈಗ.
ಅಷ್ಟು ಕೆಲಸ ಐತೆ ನಿಮ್ಗೆ?
ಅಷ್ಟು ಕೆಲಸ ಐತಿ ಈಗ. ಚಪಾತಿ ನೀವು ಲಟ್ಟಸಂದಿದ್ರಿ. ಅನ್ನಕ್ಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿಟ್ರಿ ಉದ್ದಾಗ. ಬರ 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 ಕೆಳಗೆ ಕುತ್ಕೊಂಡು ಗ್ಯಾಸಿಂದ ಇದನ್ನ ತೊಗೊಂಡು ಕೆಳಗೆ ಒದಿನ ಪಟ ಪಟ ಮಾಡ್ಬಿಡ್ತೀನಿ ನಾನು.
ಆಯಿತು.
ಇದು ನೋಡ್ರಿ, ಇವು ತೊಗರಿ ಬೇಳೆ ರೀ, ಕಡ್ಲಿ ಬೇಳೆ ಅಲ್ಲ, ತೊಗರಿ ಬೇಳೆ. ಆಮೇಲೆ ಕಡೆ ಅರ್ಧ ಕಪ್ಪು ಹೆಸರು ಬೇಳೆ, ಒಂದು ಕಪ್ಪು ತೊಗರಿ ಬೇಳೆ ತೊಗೊಂಡೇನಿ ರೀ. ಇವು ನೀರು ಹಾಕೊಂಡು ಕ್ಲೀನಾಗಿ ಒಂದೆರಡು ನೀರಲ್ಲಿ ತೊಳೆದು ಕುದಿಯಕ್ಕೆ ಹಾಕಿಬಿಡನ್ರಿ. ಎದಕ್ಕೆ ಅಂತ ಹೇಳಿದ್ರೆ ದಾಲ್ಚಾಕ್ರಿ ಇದು. ದಾಲ್ಚಾದ ರೆಸಿಪಿ ಅಂತೀರಿ, ಕರೆಕ್ಟಾಗಿ ನೋಡ್ಕೋರಿ. ಇದ್ರಲಿಂತನೂ ಬರೈತಿ. ಆಮೇಲೆ ಕಡೆ ನೀವು ಹಾಗೆ ತೊಗರಿ ಬೇಳೆದು ಮಾಡಕ್ಕೆ ಬರೈತಿ, ಇಲ್ಲ ಕಡ್ಲಿ ಬೇಳೆದು ಮಾಡಕ್ಕೆ ಬರೈತಿ. ನಾನು ಹೆಸರು ಬೇಳೆ ಮತ್ತು ತೊಗರಿ ಬೇಳೆ ಟೇಸ್ಟ್ ಆಗತ್ತೆ ರೀ. ಹಾಗಾಗಿ ಇವೆರಡು ತೊಗೊಂಡೇನಿ. ಈಗ ತೊಳೆದು ಕುದಿಯಕ್ಕೆ ಇಟ್ಕೊಂಡ್ರಿ. ಈಗ ದಾಲ್ಚದ್ದು ಕುದಿಯಕ್ಕೆ ಇಟ್ಟಿನ್ರಿ ಕುಕ್ಕರ್. ಆಮೇಲೆ ಕಡೆ ಇದು ಸ್ವಲ್ಪ ಮಸಾಲೆ ಅಲ್ರಿ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಆಮೇಲೆ ಕಡೆ ಕರಿಬೇ, ಜೀರಿಗೆ ರೀ ಫ್ರೈ ಮಾಡ್ಕೊಂಬಿಡನ್ರಿ ಈಗ ಒಂದು. ಇಲ್ಲಿ ನೋಡ್ರಿ, ದಾಲ್ಚದ್ದು ಮಸಾಲೆ ರೆಡಿ ಆಯ್ತಂದ್ರೆ ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಕರಿಬೇ, ಜೀರಿಗೆ ರೀ ಫ್ರೈ ಆಯ್ತು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡನ್ರಿ. ಇಲ್ಲಿ ನೋಡ್ರಿ, ಇವಾಗ ಜಿಗ್ರಿ ಪಲ್ಯ ಮಾಡಕ್ಕಿಡನ್ರಿ. ಇದೆಲ್ಲ ಕುದ್ದೈತಲ್ರಿ, ಇದನ್ನು ಮಿಕ್ಸಿ ಹಾಕಿದ ಮೇಲೆ ದಾಲ್ಚಕ್ಕೆ ಆಮೇಲೆ ಇಡಕ್ಕೆ ಬರೈತಿ. ಇದು ಕುಕ್ಕರ್ನೊಳಗೆ ಜಿಗ್ರಿ ಪಲ್ಯ ಮಾಡ್ಕೊಂಬಿಡನ್ರಿ. ಇಲ್ಲಿ ನೋಡ್ರಿ, ಜಿಗ್ರಿ ಪಲ್ಯ ಮಾಡೋಕ್ಕೆಲ್ಲ ತೊಳೆದು ಹಾಕಿನಿ ನಾನು. ಚೌಳಿಕಾಯಿ ಹುರಿದು ಹಾಕೀನಿ ರೀ, ಬದ್ನಿಕಾಯಿ, ಆಲೂಗಡ್ಡೆ ರೀ ಎಲ್ಲ ಹಾಕಿನಿ, ಉಳ್ಳಾಗಡ್ಡಿ ಹಾಕಿನಿ, ಆಮೇಲೆ ಕಡೆ ಮೆಂತ್ಯನ ಮತ್ತು ಪುಂಡಿ ಪಲ್ಯ ಹಾಕಿದೆ ರೀ. ಈಗೇನು ಮಾಡ್ತೀನಿ ಅಂದ್ರೆ ಇದು ಕೊತ್ತಂಬ್ರಿದು, ಹಸಿ ಕೊತ್ತಂಬ್ರಿದು ಪೇಸ್ಟ್ ರೀ. ಆಮೇಲೆ ಕಡೆ ಇದು ಹಸಿ ಖಾರ ರೀ, ಮತ್ತು ಕೊಬ್ಬರಿ ಒಂದು ಸ್ವಲ್ಪ, ಆಮೇಲೆ ಕಡೆ ಟೊಮೆಟೊ ಹಣ್ಣಿನ ಪೇಸ್ಟ್. ಅರ್ಶಿಯಾ, ಟೊಮೆಟೊ ಅರ್ಶಿಯ ಹ್ಞೂ ಅಂತಾಳ್ರಿ. ಟೊಮೆಟೊ ಹಣ್ಣಿನ ಪೇಸ್ಟ್ ಇದು ತಮ್ಮ ಅಲ್ಲ ಬಳೆ ಪೇಸ್ಟ್ ಅಮ್ಮ.
ಆಮೇಲೆ ಕಡೆ ಗರಂ ಮಸಾಲ ಹಾಕೊಳ್ಳೋಣ್ರಿ, ಸ್ವಲ್ಪ ಸ್ವಲ್ಪ ಗರಂ ಮಸಾಲ ರೀ. ಈಗ ಉಪ್ಪು ಹಾಕೊಳ್ಳೋಣ್ರಿ, ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ರೀ. ಆಕಿಗೆ ಓಡಾಡ್ಸೋದ್ರಾಗ ಅಂದ್ರೆ ಸಿಟ್ಟು ಪ್ರಾಯತ್ರಿ ನಮ್ಮ ಮರ್ಷಿಯಾಗ ಕಟ್ಟಿ ಹತ್ತದ ಕಟ್ಟಿ ಅದು ಮಾಡೋದ್ರೊಳಗೆ ಅಂದ್ರೆ. ಆಮೇಲೆ ಕಡೆ ಅರ್ಶಿನ ಪುಡಿ ರೀ. ಅರ್ಶಿನ ಪುಡಿ ಹಾಕ್ಕೊಂಡು ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ನೀವು ಒಗ್ಗರಣೆ ಕೊಟ್ಟು ಮಾಡಿದ್ರೂ ಟೇಸ್ಟ್ ಆಗತ್ತೆ ರೀ. ಇದ್ರೊಳಗೆ ಕುಕ್ಕರ್ನೊಳಗೆ ಹಾಕೊಂಡ್ರೆ ಒಂದು 2 ಸಿಟಿ ಮಾಡಿಬಿಟ್ನಂದ್ರೆ ಪಲ್ಯ ಆಗಿ ಹೋಗ್ಬಿಡ್ತೈತೆ ರೀ. ಈಗ ಒಂದು 2 ಡಕ್ಕನ್ನಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ಇದಕ್ಕೆ ಇನ್ನೇನು ಉಳಿತಪ್ಪ ಅಂತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಉಳಿತ್ರಿ ಅಷ್ಟ ತೊಗೊಂಬಂದು ಅರ್ಶಿ ತೊಂಬಮ್ಮ, ಅದೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಒಂದಿಷ್ಟು ಸ್ವಲ್ಪ ನೀರು ಹಾಕಿ ಇಟ್ಕೊಂಡು ತೊಂಬ ಜಲ್ದಿ. ಆಕೆ ಓಡಾಡಿದ್ರ ಒಂದು ರಗಡ ಹಾಕಂದ್ರಿ. ಮಸಾಲೆ ಹಾಕಿದ್ಲಿ ಎಷ್ಟೋ ಹೊತ್ತನ ನಿಂತ್ಕೊಂಡು ನೋಡ್ರಿ ಹಾಸು ಹೊಯ್ಕೊಂತ ಹಾಸು ಹೊಯ್ಕೊಂತ ಬರೋದು ಅಂತಂಬ. ಈಗ ಏನು ಮಾಡೋಣಪ್ಪ ಅಂದ್ರೆ ಪೇಸ್ಟ್ ಒಂದು ಹಾಕೊಂಬಣ್ರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಈಗ ಮಿಕ್ಸ್ ಮಾಡೋಣ್ರಿ. ಈಗ ಚಲೋ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಇದಕ್ಕೆ ಏನು ಮಾಡೋಣ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ಕುದಿಬೇಕಲ್ರಿ, ಮತ್ತು ಅದು ಹಣ್ಣಾಗಂಗೆ ಕುದಿಸ್ಬಿಡ್ತೀನಿ ನಾನು. ಇಷ್ಟು ನೀರು ಹಾಕೊಳ್ಳೋಣ್ರಿ ಇದಕ್ಕೆ. ಈಗ ಒಂದು 3 ವಿಜಿಲ್ ಮಾಡಿಬಿಡಣ್ರಿ. ಇಲ್ಲಿ ನೋಡ್ರಿ ಇವಾಗ ದಾಲ್ಚ ಇದ್ದು ಒಂದು ಡಬ್ರಿ ಹಾಕಿದ್ರಿ. ಆಮೇಲೆ ಕಡೆ ಮಸಾಲೆ ಅರ್ಧಂತ ಮಸಾಲೆ ರೀ. ಮತ್ತು ಈಗೇನು ಹಾಕೊಳ್ಳೋಣ ಅಂದ್ರೆ ಇದಕ್ಕೆ ಹಸಿ ಖಾರ ಹಾಕ್ತೀನಿ ರೀ, ಒಣ ಖಾರ ಹಾಕಲ್ರಿ ದಾಲ್ಚಾಕ, ಅಂದ್ರೆ ಟೇಸ್ಟ್ ಆಗತ್ತೆ ರೀ ಹಸಿ ಖಾರ ಹಾಕಿದ್ರೂ. ಹಸಿ ಖಾರ ಆಮೇಲೆ ಕಡೆ ಟೊಮೆಟೊ ಹಣ್ಣಿನ ಪೇಸ್ಟ್ ಅಂತ ಮೊದ್ಲು ಹಾಕಿನಿ, ಹುಳಿ ಹಾಕೋಬೇಕು ರೀ. ಸ್ವಲ್ಪ ಕುದ್ದಿದ ಮೇಲೆ ಹಾಕೊತೀನಿ ರೀ. ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಿದೆ ರೀ. ಆಮೇಲೆ ಕಡೆ ಕೊಬ್ಬರಿ ಹಾಕಿದರೆ ಸ್ವಲ್ಪ, ಆಮೇಲೆ ಕಡೆ ಸ್ವಲ್ಪ ಟೊಮೆಟೊ ಹಣ್ಣಿನ ಪೇಸ್ಟ್ ಹಾಕ್ತೀನಿ ರೀ. ಹುರಿದು ಹಾಕೀನಿ ರೀ, ಆದ್ರೆ ಸ್ವಲ್ಪ ಇಷ್ಟ ಸಾಕು ರೀ. ಆಮೇಲೆ ಕಡೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ಸ್ವಲ್ಪ, ಒಂದು ಸ್ವಲ್ಪ ಹಾಕೊಳ್ಳೋಣ. ಆಮೇಲೆ ಕಡೆ ಕೊತ್ತಂಬರಿ ಪೇಸ್ಟ್ ಹಾಕೊಳ್ಳೋಣ ರೀ. ಮತ್ತು ಆಮೇಲೆ ಕಡೆ ಗರಂ ಮಸಾಲೆ ಹಾಕ್ಬಾರ್ದು ಒಂದು ಸ್ವಲ್ಪ ಗರಂ ಮಸಾಲ. ಆಮೇಲೆ ಕಡೆ ಅರ್ಶಿನ ಪುಡಿ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕಮ್ಮ, ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಹಾಕೊಳ್ಳೋಣ ರೀ. ಬಿಡು ಸಾಕು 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 ಬಿಡಮ್ಮ. ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಇಡೋಣ ರೀ. ಕುದ್ಮೇಲೆ ಒಂದು ಸ್ವಲ್ಪ ಹುಂಚೆ ಹುಳಿ ಬಿಡ್ತೀನಿ ರೀ, ಅಂದ್ರೆ ಟೇಸ್ಟ್ ಆಗುತ್ತೆ ರೀ ದಾಲ್ಚ.
ದಾಲ್ಚಾಗ ಹಾಕತ್ತಿ ಮಮ್ಮಿ ಈಗ?
ದಾಲ್ಚದೆಲ್ಲ ಮಸಾಲೆ ಹಾಕಿ ನಿಮಗೆ ಹಾಕಿ ನೀರು ಹಾಕಾಕತ್ತೀನಿ.
ಹ್ಞೂ
ನೀರು ಹಾಕಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಇಟ್ಬಿಡ್ತೀನಿ. ಆಮೇಲೆ ಕಡೆ ಹುಂಚಿ ಹುಳಿ ಬಿಡ್ತೀನಿ.
ಹ್ಞೂ
ಹ್ಞೂ ಹ್ಞೂ
ಜಿಗರಿ ರೆಡಿ ಆಯ್ತು ಮಮ್ಮಿ.
ಹ್ಞೂ ರೆಡಿ ಆಯ್ತು ನಾನು.
ಈಗ ಚಪಾತಿನ ಮಾಡ್ತೇನೆ ಕೊಡು.
ಮಾಡ್ತೇವ.
ಹ್ಞೂ
ಬಾಂಡೆ ತಿಕ್ಕಿದೆ ಅಷ್ಟುನ?
ತಿಕ್ಕಿದೆ.
ಹ್ಞೂ, ಭಾಳ ಇದ್ವು ಬಾಂಡೆ.
ಹ್ಞೂ
ಇವ್ ನಂಗೆ ಒಂದ ಒಂಟಿ ಲಟ್ಟಿಸ್ಬಿಡಮ್ಮ ಇವನು.
ಹಾಂ,
ಇವನೇನು ಮತ್ತೆ ಏನು ಮಾಡ್ಕೊಂತ ಕುಂದ್ರಬೇಡ, ಹಂಗೆ ಲಟ್ಟಿಸ್ಬಿಡು ಸುಮ್ಮನೆ.
ಇದು ದಾಲ್ಚಾದ ಇಟ್ಟೇನ?
ಹ್ಞೂ, ದಾಲ್ಚದಿಟ್ಟಿನಿ. ದಾಲ್ಚ ಆಯ್ತು ಅಂತಂದ್ರೆ ಚಪಾತಿ ಒಂದು ಬೇಯಿಸ್ಕೊಂಡು ಇದು ಮಾಡ್ತೀನಿ ಅಂತ ಶಿರಾನ, ಆಮೇಲೆ ಕಡೆ ಅನ್ನಕ್ಕೆ ಇಡ್ತೀನಿ ಅಂತ.
ಹ್ಞೂ ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ ಇವಾಗ ದಾಲ್ಚೆ ಕುದಿ ಬರತೈತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಹುಂಚುಳಿ ಬಿಟ್ಕೊಂಬಿಡೋಣ ಒಂದಿಷ್ಟು. ಹುಂಚುಳಿ ಹಾಕಿದಂದ್ರೆ ಟೇಸ್ಟ್ ಆಗತ್ತೆ ರೀ. ಸ್ವಲ್ಪ ಟೊಮೆಟೊ ಹಣ್ಣು ಕಡಿಮೆ ಹಾಕೋಬೇಕ್ರಿ, ಆಮೇಲೆ ಕಡೆ ಹುಂಚುಳಿ ಹಾಕೊಂಬಿಡ್ಬೇಕ್ರಿ. ಇಷ್ಟು ಹುಂಚುಳಿ ಹಾಕಿದೆ ನೋಡ್ರಿ ನಾ ಈಗ. ಅದು ನಮ್ಮ ಚಪಾತಿ ಮಾಡವು ಮಾಡಾಕತ್ತೀಯಾ? ಇಲ್ಲಿ ನೋಡ್ರಿ ದಾಲ್ಚೆ ಕುದಿ ಹಾಕತ್ತ. ಇಳಿಸ್ತೀಯಮ್ಮ ಈಗ ಅದನ್ನ?
ಚಪಾತಿ ಅದು ನೋಡ ಮಮ್ಮಿ ಮಾಡೋದು.
ಹ್ಞೂ, ಅಲ್ವಾ
ಇನ್ನೊಂದು ತಟ್ಟೆ ಉಳ್ದೈತಿ, ಫ್ರಿಜ್ನಾಗ ತೆಗೆದಿಡ್ತೀನಿ.
ತೆಗೆದಿಡ್ತೀಯ ಅದನ್ನ?
ಹ್ಞೂ.
ಹ್ಞೂ, ಇಟ್ಬಿಡು ಹಂಗಾರೆ. ಇಷ್ಟ ಸಾಕು ಒಂದೇ ಕಡೆ. ಮತ್ತು ಅವು ತಂಗಳು ಚಪಾತಿ ಆಗ್ಬಿಡ್ತಾವ ಮತ್ತು ಬೆಳಿಗ್ಗೆ ನಮ್ಮ ಮಟನ್ ನೋಡಿ.
ಹ್ಞೂ.
ನಾ ಇತ್ತು ಅದಿಷ್ಟು ಇಟ್ಟು ಮತ್ತೆ ಏನು ತೆಗೆದಿಟ್ಬಿಡಿದ್ರಾಗ ಒಂದು ಸ್ವಲ್ಪ ಅಂತಂದು ಅಷ್ಟು ನಾದ್ಬಿಟ್ಟು ನೀ ನೋಡಿದ್ರೆ ಭಾಳ ಆಕೈತೆ ನಾಕೈತಿ ಮಾಡಂತಂದ್ರೆ.
ಉಳಿತದ ಬೇಕಂದ್ರೆ ರಾತ್ರಿಗಿದ್ರೆ ಮಾಡಕ್ಕೆ ಬರ್ತೈತಿ.
ಹ್ಞೂ ಹ್ಞೂ ಆಯಿತು.
ಖಾಲಿ ಅದು ಅಂದರು.
ಹ್ಞೂ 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 ಇಲ್ಲಿ ನೋಡ್ರಿ ಇವಾಗ ಶೀರಾ ಮಾಡಾಕಿಟ್ಟ್ಯಾರ ನಾನು.
ಹೌದಲ್ಲ?
ಏಲಕ್ಕಾಯಿ ಆಮೇಲೆ ಕಡೆ ಲವಂಗ, ಏಲಕ್ಕಾಯಿ ಸುಲ್ದು ಹಾಕಿದ್ರಿ, ಲವಂಗ ಹಾಕೀನಿ ರೀ, ಒಂದು 3 ಹಾಕೀನಿ ರೀ. ಆಮೇಲೆ ಕಡೆ ಸ್ವಲ್ಪ ಎಲ್ಲೋ ಫುಡ್ ಕಲರ್ ಹಾಕ್ಬಿಡಣ್ರಿ, ಅಂದ್ರೆ ಸ್ವಲ್ಪ ಕಲರ್ ಕಲರ್ ಆದ್ರೆ ಚಂದ ಆಕೈತ್ರಿ ಶೀರಾ ಅಂತ ಹೇಳಂದ್ರಿ. ಇಲ್ಲಿ ನೋಡ್ರಿ ಇವಾಗ ಫುಡ್ ಕಲರ್ ಹಾಕಿದೆ. ಸ್ವಲ್ಪ ಬೆಲ್ಲ ಹಾಕಿ ಮುಚ್ಚಿಟ್ಬಿಡಣ್ರಿ. ಬೆಲ್ಲದ ಮಾಡಾಕತ್ತೀನಿ ರೀ ನಾ ಶೀರಾ, ಸಕ್ಕರೆದು ಅಲ್ರಿ, ಬೆಲ್ಲ ಹಾಕನ್ರಿ, ಸ್ವಲ್ಪ ಬೆಲ್ಲ ಕರಗಬೇಕಲ್ರಿ, ಹಂಗಾಗಿ ರೀ. ಈಗ ಬೆಲ್ಲ ಹಾಕೊಂಬಿಡಣ್ರಿ. ಇಲ್ಲಿ ಸೀರಾ ಇದು ರವೆ ಹಾಕಿದೆ ನಾನು ಶೀರಾ ಮಾಡಕ್ಕೆ. ಸ್ವಲ್ಪ ಹೊತ್ತು ಕೈಯಾಡ್ಕೊಂತನೇ ಇರ್ಬೇಕು ರೀ, ಇಲ್ಲ ತಂದ್ರೆ ತಳ ಹಿಡಿದೈತ್ರಿಪ್ಪ ಅದು. ತಳ ಹಿಡಿದೈತ್ರಿ. ಒಂದೆರಡು ನಿಮಿಷ ಕುದ್ಬಿಡ್ತು ಅಂತ ಹೇಳಿದ್ರೆ ಗಟ್ಟಿಗೆ ಆಗ್ಬಿಡ್ತೈತ್ರಿ ಈಗ ಅದು. ಆಮೇಲೆ ಕಡೆ ಅನ್ನ ಒಂದು ಮಾಡಿಬಿಟ್ರೆ ಅಡುಗೆ ಆಯ್ತು ರೀ. ನೋಡೋಣ ಅಮ್ಮ ಇದು ತತ್ತಿ ಸಾರು ಮಾಡ್ತೀರಿ ಏನು ಮಾಡ್ತೀರಿ ಅನ್ನಕತ್ತಾರ. ಏನು ಬೇಡ ಅಂತ ನಾ ಹೇಳಾಕತ್ತೀನಿ ರೀ. ದಾಲ್ಚೆ ಮಾಡ್ತೀವಿ, ಜಿಗ್ರಿ ಪಲ್ಯ ಮಾಡ್ತೀರಿ, ಮತ್ತು ನಾಳೆ ಮಾಡೋದೈತಿ ಅಂತಂದು ನೋಡ್ತೀನಿ ರೀ. ಏನರ ಮಾಡತ್ತಂದ್ರೆ ಏನಾರ ತೊಗೊಂಬಂದು ಕೊಟ್ರಂದ್ರೆ ನಮ್ಮ ಮನೆಯವರು ಮಾಡ್ತೀನಿ ರೀ. ಏನು ತತ್ತಿ ತೊಗೊಂಬಂದರ ಕೊಡಲಿ, ಇಲ್ಲ ಚಿಕನ್ ತೊಗೊಂಬಂದು ಕೊಡ್ರಿ, ಏನು ಕೊಟ್ರು ಮಾಡ್ತೀನಿ. ಹೋಗ್ಯಾರ ಅವರು, ಬಂದಿಲ್ಲ ಇನ್ನು. ಈಗ ಇದು ದಾಲ್ಚೆಗೆ ಒಗ್ಗರಣೆ ಕೊಡೋಣ ರೀ. ಎಣ್ಣೆ ಕಾಯಿ ರೀ, ಸಾಸಿವೆ ಜೀರಿಗೆ ಹಾಕೀನಿ. ಯಾಕಂದ್ರೆ ಅದು ಮತ್ತೆ ದಾಲ್ಚೆದು ನೆನಪಾಗಂಗಿಲ್ಲ ರೀ ಆಮೇಲೆ ಒಗ್ಗರಣೆ ಕೊಡಾಕ್ರಿ. ಹಾಗಾಗಿ ಮೊದಲೊಂದು ಒಗ್ಗರಣೆ ಕೊಟ್ಟಿಟ್ಬಿಡ್ತೀನಿ ರೀ. ಈಗ ಕರ್ಬೇವು ಹಾಕೊಳ್ಳೋಣ ರೀ. ಈಗ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಂಬಿಡೋಣ ಇದ್ರೊಳಗೆ. ಈಗ ಅನ್ನಕ್ಕೆ ಒಂದು ಇಡ್ಬೇಕು ರೀ. ದಾಲ್ಚಾಕ್ ಒಗ್ಗರಣೆ ಕೊಟ್ಟೆ. ನಮ್ಮ ಮನೆಯವರು ಮೀನು ಎಲ್ಲ ತೆಗಕತ್ತಾರ. ಅಮ್ಮ ನಿಂತೆ ಇಲ್ಲಿ ಹೋಗ್ಬಿಟ್ಟಾರೇನ್ರಿ ಬಾರ್ವಾ ಅಂತೇಳಿ ಅಂದು. ಎಲ್ಲ ಇಲ್ಲಿ ಹಾಸವು ಎಲ್ಲ ಛತ್ರಿ ಎಲ್ಲ ಇಲ್ಲ ಐತಿ. ಮಳಿ ಒಂದು ಬರಾಕತೈತಿ, ಜೋರು ಬರಾತೈತಿ ಮಳಿ ಇವತ್ತು. ಅಮ್ಮ ಎಲ್ಲೂ ಕಾಣವಲ್ರಿ. ಇಲ್ಲಿ ಬಂದಾರಿ ಮುಂದ್ರಿ, ಬಂದು ಹಿಡಿದಿರಿ ನಾನು. ಅಮ್ಮ ಮಳಿ ಹತ್ತೇ ಬಿಡ್ತಲ್ಲಮ್ಮ ಇದು. ಸಂಜೆ ಆಗಾದ್ರೆ ಅಕ್ಕ ಇವತ್ತು ಹಿಡಿತ್ರಿಪ್ಪ ಮಳಿ ಇದು. ಇವಾಗ ಇಲ್ಲೇ ಅನ್ನಕ್ಕೆ ಇಡಕತ್ತೀರಿ ನಾನು. ಎಣ್ಣೆ ಹಾಕೀನಿ, ಎಣ್ಣೆ ಕಾಲ್ತೈತಿ. ಉಳ್ಳಾಗಡ್ಡಿ ಹಾಕ್ಕೊಂಡು ಆಮೇಲೆ ಕಡೆ ಮೆಣಸಿನ್ಕಾಯಿ ಹಾಕೊಂಡು, ಇದು ಅನ್ನಕ್ಕೆ ಹಾಕ ಎಲೆ ಅಂತೀವ್ರಿಪ್ಪ, ಇಲ್ಲೇ ಬೆಳೆಸೀವ್ರಿ ನಾವು ಆದಿದು. ಇದನ್ನ ಹಾಕೊಂಡೀನಿ ನಾನು. ಇದಕ್ಕೆ ಯಾವ ಎಲೆ ಅಂತಾರೆ ನಮ್ಗೆ ಗೊತ್ತಿಲ್ಲ ನಂಗೆ ನಿಜವಾಗ್ಲು. ಅನ್ನಕ್ಕೆ ಹಾಕ ಎಲೆ ಅಂದ್ಬಿಡ್ತೀವಿ ನಾವು. ಈಗ ಚಲೋ ಫ್ರೈ ಮಾಡೋಣ. ಈಗ ನೋಡ್ರಿ ಇವಾಗ ಉಳ್ಳಾಗಡ್ಡಿ ಚಲೋ ಫ್ರೈ ಹಾಕತ್ತರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಆಮೇಲೆ ಕಡೆ ಕೊತ್ತಂಬರಿ ಪೇಸ್ಟ್ ಹಾಕೊಂಬಿಡೋಣ ರೀ.
ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆನ ಮಿಕ್ಸ್ ಮಾಡೋಣ. ಆಮೇಲೆ ಕಡೆ ಗರಂ ಮಸಾಲ ಹಾಕೊಳ್ಳೋಣ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ನೀರು ಹಾಕಿದ್ರಿ ನಾನು. ಈಗ ನೀರು ಕುದಿಯೋವರೆಗೂ ವೇಟ್ ಮಾಡೋಣ. ಆಮೇಲೆ ಕಡೆ ಅಕ್ಕಿ ತೊಳೆದು ಹಾಕ್ತೀನಿ ರೀ. ಇಲ್ಲಾರಿಪ್ಪ arshiya ತೊಗೊಂಬರ್ತೀಯಮ್ಮ ಬಾಳೆಹಣ್ಣು ಎಲ್ಲ ಥರದ ಹಣ್ಣು ಹೂವು ಅದೆಲ್ಲ ತೊಗೊಂಬ ಅಡಿಕೆ ಎಲೆ ಪಾತ್ರೆ ಗಿಡಕ್ರೀಕಿ. ಆರಿಫ ಕಸ ಹೊಡೆದು ನೆಲ ಒರ್ಸಾಕತ್ತಾಳ್ರಿ, ಒಳಗೆ ಒರ್ಸಾಕತ್ತಾಳ್ರಿ ಈಗ ಆಕಿ. ನಾನು ಅನ್ನಕ್ಕಿಟ್ಟೀನಿ. ಇಲ್ಲಿ ನೋಡ್ರಿ ಇವಾಗ ನೀರು ಕುದಿಯಾಕತ್ತ ಅಕ್ಕಿ ತೊಳ್ಕೊಂಡು ಹಾಕೊಂಬಿಡನ್ರಿ. ಇಲ್ಲಿ ಅಕ್ಕಿ ತೊಗೊಂಡೀನಿ ರೀ, ಜೀರಾ ರೈಸ್ ಅಕ್ಕಿ ರೀ ಇವು ತೊಳೆದು ಹಾಕಿಬಿಡನ್ರಿ. ಈಗ ನೋಡ್ರಿಪ್ಪ ನಂದು ಅಡಿಗೆಲ್ಲ ಮುಗೀತ್ರಿ. ಸಿಟಿ ಆತ ಅನ್ನೋದನ್ನ ಬಂದ್ ಮಾಡಿದೆ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ದೇವ್ರ ದೀಪ ಹಚ್ತೀನಿ ರೀ. ಇನ್ನೂ ಒಂದು ನಮಾಜ್ ಆಗ್ಬೇಕು ರೀ. ಅಂದ್ರೆ ಮಗ್ರೀಬ್ ನಮಾಜ್ ಆದ್ಮೇಲೆ ಜನ ಒಬ್ರು ಬರ್ತಾರೆ ರೀ ಪಾತ್ರೆ ಕೊಡ್ಸೋಕೆ. ಅಲ್ಲಿವರು ನಾನು ಪಟ ಪಟ ಅಂತ ದೇವ್ರ ದೀಪ ಹಚ್ತೀನಿ. ಒಂದು ಸ್ವಲ್ಪ ಇದು ಮಾಡ್ಬೇಕು ರೀ, ಬೆಂಕಿ ಮಾಡ್ಬೇಕು ಲೋಬನ್ ಹಾಕಕ್ಕೆ. ನನ್ನ ಕೆಲಸ ನಾ ಮಾಡ್ತೀನಿ. ಆರೀಪ ಪುದೀನ ಸೋಸಿಡಾಕತ್ತಾಳ, ಮತ್ತೆ ನಾಳೆಗೆ ಬೇಕಲ್ರಿ ಎಲ್ಲ, ನಾಳೆ ತಯಾರಿ ಈಗ ಅದು. arshiya ತೊಗೊಂಬಂದ್ಯಾ ಮನೆ ಹಣ್ಣದೆಲ್ಲ?
ಏನು ಮಾಡತ್ತಾಳಿಕಿ arshiya?
arshiya ಹೆಡು ತೊಳ್ಯಾಕತ್ತಾಳಮ್ಮ ಅಂದ್ರೆ ಇದನ್ನ ಹಿಂಗೆ ತೊಳೆದು ಸಾಮಾನು ಬೇಕಲ್ಲ ಹಂಗೆ ಇದು ಮಾಡಾಕತ್ತಾಳ ಆಕಿ.
ಹಾಂ,
ಅಷ್ಟಕ್ಕೆ ಇದು ಮಾಡಮ್ಮ. ಈಗ ಅಜ ಆತಲ್ಲ, ಹಜ್ರತ್ತರ ಬರ್ತಾರಮ್ಮ, ಅದ್ರ ಸಲುವಾಗಿ ಪಟ ಪಟ ಮಾಡ್ಬಿಡೋಣ. ಹಾಂ
ಹಾಂ, ಅನ್ನ ದಾಲ್ಚಾ ಜಿಗಿರಿ ಅಷ್ಟೇ ಏನು ಮಮ್ಮಿ? ಅದು ಚಿಕನ್ ಗಿಕನ್ ಇಲ್ಲ?
ಅಷ್ಟಾಯ್ತು. ಇಲ್ಲ.
ನಾಳೆ ಐತಲ್ಲ.
ನಾಳೆ
ಹಾಕ್ಲ್ಯಾ?
ಬೇಡ, ನಾ ತೆಗಿತೀನಿ.
ಈಗ ಎದಕ್ಕೆ ಮಮ್ಮಿ ಈಗಿದು?
ಇದು ಪಾತ್ರೆ ಕೊಡ್ಸಕಮ್ಮ.
ಪಾತ್ರೆ ಕೊಡ್ಸಕಿನ?
ಪಾತ್ರೆ ಕೊಡ್ಸಕ ಒಂದು ತಾಟ್ನೊಳಗೆ ಅನ್ನ, ಮತ್ತೊಂದು ತಾಟ್ನೊಳಗೆ ಇದು ಸೀರಾ ಹಾಕಿಡೋದಮ್ಮ.
ಹಾಂ, ಶೀರಾ ಜಿಗಿರಿ ಪಲ್ಯ?
ಜಿಗಿರಿ ಪಲ್ಯ ಅನ್ನದ ಮೇಲೆ ಮುಂದೆ ಇಡಬೇಕು.
ಹಾಂ, ಹೊಗೆ ಭಾಳ ಅದಾವ ಮಮ್ಮಿ ಅದು.
ಹೊಗೆ ಆತನ, ಮತ್ತು ಬೆಂಕಿ ಬೇಕಲ್ಲ ಲೋಬನ್ ಹಾಕಾಕ.
ಹಾಂ, ಹಣ್ಣದೆಲ್ಲ ತೊಗೊಂಬಂದ್ರಿ.
ಈಗ ಇದ್ರ ಮೇಲೆ ಇದನ್ನ ಮಾಡೋಣ, ಚಪಾತಿ ಇಟ್ಬಿಡೋಣ.
ಹಾಂ
ನೋಡ್ರಿ ಈಗ ಎಲ್ಲ ರೆಡಿ ಮಾಡೀವ್ರಿ. ಈಗ ಜನ ಒಬ್ರು ಬಂದ್ರಿ ಈಗ.
ಹಿರಿಯರ ಬರೀದ.
ಹಜ್ರತ್. ಹ್ಞೂ, ಹಿರಿಯರ ಹಬ್ಬ ರೀ. ಹಿರಿಯರಿಗೂ ಊದ ಹಾಕ್ಬೇಕಲ್ರಿ.
ಅಮ್ಮಾರಿ
ಅಮ್ಮ ಇದು ಅಂಗಡಿಗೆ ಹೋಗ್ಯಾರಿ.
والله على كل شيء قدير. آمن الرسول بما أنزل إليه من ربه والمؤمنون كل آمن بالله وملائكته.
ನಮ್ಮ ಮನೆಯೊಳಗೆ ಪಾತ್ರೆ ಮುಳುಗಿತ್ರಿ, ಅಂದ್ರೆ ಓದ್ಕೆ ಹಾಕೋದು ಮುಗೀತ. ಇಲ್ಲಿ ನಮ್ಮ ಮಾರಿಪ ಮೆಹಂದಿ ಹಚ್ಚಕತ್ತಾಳ್ರಿ, ಡಿಸೈನ್ ಎಷ್ಟು ಚಂದ ತೆಗ್ದಾಳ್ರಿ.
ಅದು ದಪ್ಪ ಕಟ್ ಮಾಡ್ಬಿಟ್ಟಾನ.
ನಾ ಕಟ್ ಮಾಡಿದೇವ, ನೀ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದು.
ನಾ ಕಟ್ ಮಾಡ್ಕೊಂಡು ತೊಗೊಂಬಂದಿನಿ ಯಾರಿಪ್ಪ? ಅಂಗಡಿಯಿಂದ ತೊಗೊಂಬಂದಿನಿ, ಕೈ ಕೊಟ್ಟಿನಿ.
ಹಂಗ ಹಿಂಗೈತದ, ಓಪನ್ ಮಾಡಿದ್ದಾಯ್ತು.
ಹಾಂ ಹೌದಾ?
ಹ್ಞೂ
ನೀ ಹೇಳಬೇಕಿಲ್ಲ, ಹೋಯ್ತಿದ್ದೆ ವಾಪಸ್. ನನಗೇನು ಗೊತ್ತು ಮತ್ತು ನೀಗ ಹೇಳಕತ್ತೀಯನ. ಅರ್ಶಿಯ ಹೆಂಗೈತೆ ಮಜ್ಜಿಗ್ರಿ ಪಲ್ಯ?
ಮಸ್ತ್ ಐತಿ.
ಮಸ್ತ್ ಆಗೈತೆ.
ನೀ ಮಾಡಿದ್ದ ಯಾವಾಗ ಫೇಲ್ ಆಗೈತೆ ಮಮ್ಮಿ.
ಹೌದು ಬಿಡುವ, ಜಿಗ್ರಿ ಪಲ್ಯ ಆಮೇಲೆ ಕಡೆ ಚಪಾತಿ ತಿನ್ನಾಕತ್ತಾಳ್ರಿ ಈಕಿ. ಹಾರಿಪ್ಪ ಮಸ್ತ್ ಐತಿ ಬಿಡುವ ಡಿಸೈನ್.
ಹಾಂ ಚಂದ ಆತ.
ಹ್ಞೂ ಚಂದ ಐತಿ.
ಹಂಗತ್ ಮಮ್ಮಿ.
ಹ್ಞೂ ನೋಡಿನ ಸೂಪರ್.
ಹಿಂಗೆ ಹಿಂಗೆ ತರಸ್, ಹಿಂಗೆ ಹಿಂಗೆ ಮಮ್ಮಿ, ಹಿಂಗೆ.
ಹಿಂಗೆ ತೋರ್ಸ್ಬೇಕಾ? ಹಿಂಗ? ಹ್ಞೂ ಹಿಂಗೆ.
ಹಾಂ ಪೂರ ತರಸ್.
ಹಾಂ ಚಂದಾಗೈತಮ್ಮ ನೋಡ, ಅದಿಲ್ಲ ಮಸ್ತ್ ಆಗೈತ್ರಿಪ್ಪ ನಮ್ಮ ಮಾರಿಪ್ಪ ಹಾಗಂತ ಡಿಸೈನ್ ನೋಡ್ರಿ ಎಷ್ಟು ಚಂದ ಆಗೈತಿ.
ಹ್ಞೂ ಖಂಡಿತ.
ಮೆಹಂದಿ ಮಸ್ತ್ ಆಗೈತಿ.
ಈಕಿ ನೋಡಿಲ್ಲ ಹೆಂಗೆ ಮಾಡ್ದ ಹಿಂಗೆ.
ಆಕಿಗೂ ಈಗ ತೆಗಿಬೇಕಂತ ಹಿಂಗೆ ಮಾಡ್ಕೊಂತ ಕುಂತಾಳ ಈಗ ಆಕಿ. ತೆಗದಂದ್ರೆ ನಿನಗೇನೋ 10 ರೂಪಾಯಿ ಕೊಡ್ತಾ ಅಂತ ಆಕಿ.
ಬೇಡ.
ಚಂದಾಗ ನನ್ನ ಡಿಸೈನ್ ತೆಗದಂದ್ರೆ 10 ರೂಪಾಯಿ ಕೊಡ್ತೀನಿ ಅಪ್ಪಾಗ ಅಂತೇಳಿ ಅಂತ ಆಕೀಗ. ಹೌದಾ ಹರ್ಷ?
ಹ್ಞೂ 10 ಬೇಡ, 20 ಬೇಡವ.
10 ಕೊಡ್ತೀನಿ, 20 ಕೊಡ್ತೀಯ? ಆಯ್ತು ತಗೋರ, ಆಕಿಗೂ ತೆಗಿ. ಹಾಂ ಹ್ಞೂ ಚಂದ ಆತಲ್ಲ ಅರ್ಶಿ ಅಂದ್ ಮೆಹಂದಿ ಯಾರಿಪ್ಪ?
ಹ್ಞೂ
ಮಸ್ತ್ ಆಗೈತೆ ನೋಡಮ್ಮ, ನಿಜವಾಗ್ಲೂ ಚಂದ ಆತ. ಹ್ಞೂ ನೋಡ್ರಿಪ್ಪ.
ಚೆನ್ನಾಗಿಲ್ಲ ನಾತಾಳಕಿ.
ಏ ಇಲ್ಲ, ಚಂದ ಆಗೈತೆ ಅರ್ಶಿಯ.
ಇದು ಚಂದಾಗಿತ್ತು, ಇದು ಚಂದಾಗಿಲ್ಲ, ಇದು ಚಂದಾಗಿಲ್ಲ.
ಎಲ್ಲಿ ಇದು ಚಂದ ಆಗೈತಿ. ಹ್ಞೂ ಇದು ಚಂದಾಗಿಲ್ಲ ಅಂತ ಸುಮ್ ಕುಂದ್ರ. ನಾನು ಇದಕ್ಕೆ ಹೋಗಿ ಬರ್ಲವ ಅಂಗಡಿಗೆ?
ಹ್ಞೂ
ಹೋಗಿ ಚಹಾ ಕೊಟ್ಟು ಬಂದೀನಿ ನಾನು ಅಂಗಡಿಗೆ. ಮಳೆ ಬರಾಕತ್ತಿತ್ತು, ಹೋಗಿ ಬಂದೆ. ಕುಂತಿದ್ರಮ್ಮ, ಅಯ್ಯೋ ನೀರಿಡ ಅಂತ ಯಾರಮ್ಮ ಅಮ್ಮ. ಆರಿಪ್ಪ ನೀರಿಡ್ಬೇಕಂತ ತೋರ್ಸ್ಕೊಂಡಾರ ಅವರಲ್ಲಿ, ಮಳೆ ಬಂತಲ್ಲಾಗಲೇ.
ಹ್ಞೂ ಯಾಕ? ಹೌದು, ಮಳೆ ಎಷ್ಟು ಜೋರು ಬಂತು ನೋಡು.
ಹ್ಞೂ ಹೋಗ್ತೀನಿ ತಗೋ ನಾನು. ಹಾಂ ಹೋಗಿ ಸ್ವಲ್ಪ ಹಾಲಿನ ಪ್ಯಾಕೆಟ ತೊಗೊಂಬರ್ತೀನಿ ನಾಳೆ ಸರ್ಕೊಂಬಂದು ಮಾಡಕ್ಕಮ್ಮ. ಆರಿಪ್ಪ ತೊಗೊಂಡು ನೋಡಮ್ಮ ಮೆಹಂದಿ
ಕೆಂಪಗಾತ.
ಎಷ್ಟು ಚಂದ ಇರುತ್ತಲ್ಲ ನೋಡು.
ಹಾಂ ಚಂದ ಐತಿ.
ಕೈ ಜುಮ್ ಜುಮ್ ಅನ್ನಕೈತಿವ ಯಾಕ ಇದು?
ಅದು ಹಂಗೆ ಅಂತೈತಿ, ಆಮೇಲೆ ಕಡಿಮೆ ಆಗೈತಿ.
ಹಾಂ ಹೌದಿಲ್ಲ, ಜುಮ್ ಜುಮ್ ಅನ್ನತೈತಿ ನನಗೆ. ಕರೆಂಟ್ ಶಾಕ್ ಕೊಟ್ಟಂಗೆ ಕೊಟ್ರ ಕೈಗೆ ಅನ್ನಂಗಾಗೈತೆ ನನಗೀಗ.
ಹೇ ಹಂಗೇನಾಗಲ್ಲ ಅದು.
ಇಲ್ಲ ಖರೇನ ಹಂಗಾಗಿ ಆಗೈತೆ ನನಗೀಗ ಅದು.
ಅದು ಇದು ಮೆಹಂದಿ ಹಂಗೈತಿ ಮಮ್ಮಿ ಸ್ವಲ್ಪ.
ಹೌದನ?
ಹ್ಞೂ
ಹೇಳ್ಬೇಕಿಲ್ಲ ಮೊದ್ಲ, ನಾ ಹಚ್ಕೊಂತಿದ್ದಿಲ್ವಾ ಅದನ್ನ.
ಎಷ್ಟು ಕೆಂಪಗೆ ಇರುತ್ತೆ ನೋಡಿ.
ಹ್ಞೂ ಹ್ಞೂ ಊಟ
ಊಟ ಮಾಡಿದ್ರಿ ಮಮ್ಮಿ? ಇಲ್ಲ ಇನ್ನ.
ಇನ್ನೂ ಉಣ್ಣಾಕ್ ಕುಂತೆ ನೋಡುವ ಈಗ.
ಮಾಡತ್ತೇಮ್ಮ? ಉಣ್ ಬನ್ನಿನ.
ಊಟ ಮಾಡಿದೆವ ನಾನು.
ಊಟ ಮಾಡಿದೆ ಇನ್ನೂ ಸ್ವಲ್ಪ ಉಣ್ಣು ಬಾ.
ಮಸ್ತ್ ಆಗೈತೆ ಬಿಡು ಜಿಗರಿ ಪಲ್ಯ ಅದು.
ಒಲ್ಲೆ, ಹೊಟ್ಟೆ ತುಂಬ ಊಟ ಮಾಡಿದೆ.
ಭಾಳ ಚಲೋ ಆಗೈತಿ ಜಿಗರಿ ಪಲ್ಯ ಅದು, ಮಸ್ತ್ ಆಗೈತ್ವ,
ಹ್ಞೂ
ಚಲೋ ಆಗೈತ್ರಿ.
ಭಾರಿ ಆಗೈತೆ ಬಿಡು.
ಮತ್ತೆ ಚಾನು ಚಪಾತಿ
ಹ್ಞೂ, ಚಾಲು ಚಪಾತಿ, ಚಾ ಚಪಾತಿ ಮಾಡಿದೇವಲ್ಲ.
ಜಿಗರಿ ಪಲ್ಯ ಒಳಗಲ್ರ ಅಂತಾರ.
ಹ್ಞೂ, ಚಪಾತಿ.
ಚಪಾತಿ.
ಹ್ಞೂ, ಚಾನು ಚಪಾತಿ ತಿಂದು ಹೊಟ್ಟೆ ತುಂಬತೈತೆ ನನಗೆ.
ಹ್ಞೂ
ಚಪಾತಿ ಇದ್ವು ಅದಕ್ಕೆ ಚಾ ಬೇಕು ನೋಡಿ ನನಗೆ, ಅದಕ್ಕೆ ಸಲುವಾಗಿ.
ತಗೋ.
ಹಂಗೆ ಒಂದಿಟ್ಟು ಮಾತಾಡ್ಕೊಂತ ಹೋಗಿ ನನಗೊಂದು ಚಮಚ ತಂದು ಕೊಡು.
ಹಂಗೆ ಮಾತಾಡ್ಕೊತ ಹೋಗ್ಬೇಕಂತ.
ಹ್ಞೂ, ಒಂದು ಪ್ಲೇಟು ತೊಂಬ ಚಾ.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.